ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಗಾರ್ಡನಲ್ಲಿ ನಾವು ಬರೀ ತರಕಾರಿ ಗಿಡಗಳು ಮತ್ತು ಹೂವಿನ ಗಿಡಗಳು ಈ ಥರದವ ನಾವು ಬೆಳೆಸ್ತಿರ್ತೀವಿ. ನಾವು ಈ ಥರ ಔಷಧಿ ಗಿಡಗಳನ್ನೂ ಸಹ ನಾವು ಗಾರ್ಡನಲ್ಲಿ ಬೆಳೆಸ್ಕೋಬೇಕು. ಯಾಕೆಂದರೆ ಸಮಯಕ್ಕೆ ನಮಗೆ ಹೊರಗಡೆ ಹೋಗಿ ತರೋಕ್ಕಾಗೋದಿಲ್ಲ. ಹಂಗಾಗಿ ನಾವು ಗಾರ್ಡನಲ್ಲೇ ಇತ್ತು ಅಂದರೆ ನಮಗೆ ಬೇಕಾದಾಗ ತಕ್ಷಣಕ್ಕೆ ನಾವು ಇದನ್ನು ಉಪಯೋಗಿಸ್ಕೋಬೋದು. ಇದೇನು ಅಂತ ನೋಡ್ತಿದ್ದಂಗೆ ನಿಮಗೆ ಗೊತ್ತಾಗಿರ್ಬೋದು, ತುಂಬೆ ಗಿಡ. ಅದರಲ್ಲೂ ಈ ತುಂಬೆ ಹೂವು ಈಶ್ವರನಿಗೆ ತುಂಬಾ ಪ್ರಿಯವಾದಂತಹ ಇದು ತುಂಬೆ ಹೂವು. ಈಶ್ವರನ ಪೂಜೆ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಹೆಚ್ಚಾಗಿ ತುಂಬೆ ಹೂವನ್ನು ಬಳಸ್ತಾರೆ. ಮತ್ತು ಇನ್ನು ಗಣೇಶನಿಗೂ ಅಷ್ಟೇ, ಗಣೇಶನಿಗೂ ಪೂಜೆ ಮಾಡಬೇಕಾದ್ರೂ ಈ ತುಂಬೆ ಹೂವನ್ನು ಬಳಸ್ತಾರೆ. ಈ ತುಂಬೆ ಹೂವು ಹೆಚ್ಚಾಗಿ ಹೊಲಗಳಲ್ಲೆಲ್ಲ ಬೆಳೆಯುತ್ತೆ ಮತ್ತು ವರ್ಷ ಇಡೀ ಹೂವಿರುತ್ತೆ ಇದು. ಅಂದರೆ ಇದಕ್ಕೇನು ಸೀಸನ್ ಅಂತ ಏನೂ ಇರೋದಿಲ್ಲ. ಅದರಲ್ಲೂ ಇದನ್ನು ಔಷಧೀಯ ಸಸ್ಯವಾಗಿಯೂ ಸಹ ನಾವು ನೋಡ್ಬೋದು. ಅದರಲ್ಲೂ ಇದನ್ನು ನಾಟಿ ಔಷಧಿಗೆಲ್ಲ ತುಂಬಾ ಉಪಯೋಗಿಸ್ತಾರೆ. ಈ ತುಂಬೆ ಹೂವು ಏನಕ್ಕೆಲ್ಲ ಉಪಯೋಗ ಬರುತ್ತೆ ಅಂದರೆ ಈ ರಕ್ತಹೀನತೆಗೆಲ್ಲ ಉಪಯೋಗ ಆಗುತ್ತೆ. ಮತ್ತು ನಮ್ಮ ಸ್ಕಿನ್ನಿಗೂ ಸಹ ತುಂಬಾ ಒಳ್ಳೆಯದು. ಮತ್ತು ಇದು ಕ್ಷಯ ರೋಗ ಬರುತ್ತೆ ನೋಡಿ, ಅದಕ್ಕೂ ಸಹ ತುಂಬಾ ಒಳ್ಳೆಯದು. ಈಗ ತುಂಬಾ ಜ್ವರ ಇರುತ್ತೆ, ಆ ಜ್ವರ ಬಂದು ಕಡಿಮೆ ಆಗೋದಿಲ್ಲ ನೋಡಿ, ಅಂಥದಕ್ಕೆಲ್ಲನೂ ಸಹ ಇದನ್ನು ಕಷಾಯ ಮಾಡಿನೂ ಸಹ ಕುಡಿಸ್ತಾರೆ. ಆವಾಗ ಜ್ವರನೂ ಕಡಿಮೆ ಆಗುತ್ತೆ. ಮತ್ತು ಇನ್ನು ನಮ್ಮ ಮುಖದಲ್ಲಿ ಈ ಇದು ಕಪ್ಪು ಕಲೆ ಇಂಥದ್ದೆಲ್ಲ ಡಾರ್ಕ್ ಸರ್ಕಲ್ ಎಲ್ಲ ಇರುತ್ತೆ ನೋಡಿ, ಅದಕ್ಕೂ ಸಹ ಇದನ್ನು ಹಚ್ಚಿದ್ರೂ ಸಹ ಅದು ಕಡಿಮೆ ಆಗುತ್ತೆ. ಮತ್ತು ಕಣ್ಣತ್ರ ಎಲ್ಲ ಕಪ್ಪು ಕಪ್ಪಗಾಗಿರುತ್ತೆ. ಈಗ ಸುಮಾರು ಜನ ಕಂಪ್ಯೂಟ್ರ್ ನೋಡ್ತಾ ಇರ್ತಾರೆ ಯಾವಾಗಲೂ, ಮತ್ತು ಫೋನ್ಗಳೆಲ್ಲ ನೋಡ್ತಿರ್ತಾರೆ ನೋಡಿ, ಅಂಥವರಿಗೆ ಇಲ್ಲಿ ಕಪ್ಪು ಕಲೆ ಎಲ್ಲ ಆಗಿರುತ್ತೆ, ಅದಕ್ಕೆಲ್ಲನೂ ಸಹ ತುಂಬಾ ಒಳ್ಳೆಯದು ಇದು. ಮತ್ತು ಇದು ಉಸಿರಾಟದ ತೊಂದರೆ, ಮತ್ತು ಈ ಕೆಮ್ಮು, ನೆಗಡಿ, ಶೀತ ಇಂಥದಕ್ಕೆಲ್ಲ ತುಂಬಾ ಒಳ್ಳೆಯದು. ಈ ಕೆಮ್ಮು, ನೆಗಡಿ, ಶೀತ ಆದಾಗ ಈ ಎಲೆಗಳನ್ನೆಲ್ಲನೂ ಬಿಸಿನೀರಲ್ಲಿ ಹಾಕಿ ಕುದಿಸ್ಬಿಟ್ಟು, ಈಗ ನಾವು ವಿಕ್ಸ್ನ ಹಾಕ್ಬಿಟ್ಟು ನಾವು ಯಾವ ರೀತಿ ಹಬೆ ತಗೋತೀವಿ ನೋಡಿ, ಆ ಥರ ಹಬೆ ತಗೊಂತು ಅಂದರೆ ಎಂಥದ್ದೇ ಶೀತ ಇದ್ರೂ ಸಹ ಕಡಿಮೆ ಆಗುತ್ತೆ. ಇದು ಹೆಚ್ಚಾಗಿ ಹೊಲಗಳಲ್ಲೆಲ್ಲ ಬೆಳೆಯುತ್ತೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ತುಂಬ ಚೆನ್ನಾಗಿ ಸಹ ಬೆಳೆದಿರುತ್ತೆ. ನಾನು ಒಂದು ನಾಲ್ಕೈದು ಸಸಿಗಳನ್ನ ತಗೊಂಡಿದ್ದೀನಿ, ಕಿತ್ಕೊಂಡು ನಾನು ಗಾರ್ಡನಲ್ಲೂ ಸಹ ಹಾಕೋಣ ಅಂತ ಅಂದ್ಬಿಟ್ಟು ನಾನು ತಗೊಂಡಿದ್ದೀನಿ. ಈಗ ನಾವು ಊಟ ಮಾಡಿರ್ತೀವಿ, ನಮಗೆ ಜೀರ್ಣ ಆಗೋದಿಲ್ಲ, ಮತ್ತು ಎದೆ ಉರಿ, ಮತ್ತು ಹೊಟ್ಟೆ ಉಬ್ಬರ, ಈ ಥರ ಎಲ್ಲ ಸಮಸ್ಯೆಗೂ ಸಹ ಇದು ಉಪಯೋಗ ಆಗುತ್ತೆ. ಅಸ್ತಮ, ಉಸಿರಾಟದ ಸಮಸ್ಯೆ, ಈ ಸಂಧಿವಾತ ಮತ್ತು ಈ ಚರ್ಮ ರೋಗ ಅಂದರೆ ಒಂಥರ ಅಲರ್ಜಿ ಥರ ಎಲ್ಲ ಆಗುತ್ತೆ ನೋಡಿ, ಅಂಥದಕ್ಕೆಲ್ಲ ತುಂಬಾ ಉಪಯೋಗ ಆಗುತ್ತೆ. ಅಲರ್ಜಿ ಆದಾಗ ಈ ಸೊಪ್ಪನ್ನ ಸ್ವಲ್ಪ ಕೈನಲ್ಲಿ ಒಸಗ್ಬಿಟ್ಟು ಅದರ ರಸ ಎಲ್ಲ ಬರುತ್ತೆ ನೋಡಿ, ಅದನ್ನು ಅಲರ್ಜಿ ಆಗಿರೋಂಥ ಜಾಗದಲ್ಲಿ ಹಚ್ಚಿತು ಅಂದರೆ ಅದು ಅಲರ್ಜಿನೂ ಸಹ ಕಡಿಮೆ ಆಗುತ್ತೆ. ಈ ತುಂಬೆ ಗಿಡನ ಈಗಲೂ ಸಹ ಮನೆಮದ್ದಾಗಿಯೂ ಸಹ ಉಪಯೋಗಿಸ್ತಾರೆ. ಅದರಲ್ಲೂ ಹೆಚ್ಚಾಗಿ ಈ ನಾಟಿ ಔಷಧಿಗೆಲ್ಲನೂ ತುಂಬ ಹೆಚ್ಚಾಗಿ ಉಪಯೋಗಿಸ್ತಾರೆ. ಮತ್ತು ಅದರಲ್ಲಿ ಬೀಜಗಳು ಸಹ ಸಿಗುತ್ತೆ ನಿಮಗೆ. ಆ ಬೀಜ ಕಲೆಕ್ಟ್ ಮಾಡ್ಕೊಬಂದು ಸಹ ನಾವು ಗಾರ್ಡನಲ್ಲಿ ಬೆಳೆಸ್ಕೋಬೋದು. ಇಲ್ಲ ಅಂತಂದರೆ ಸಣ್ಣ ಸಣ್ಣ ಸಸಿಗಳು ಸಹ ಸಿಗುತ್ತೆ, ಆ ಸಸಿಗಳನ್ನು ಸಹ ತಗೊಬಂದು ನಾವು ಗಾರ್ಡನಲ್ಲಿ ಹಾಕೋಬೋದು.
ಈ ತುಂಬೆ ಗಿಡದಿಂದ ಒಂದಂತಲ್ಲ ಸುಮಾರು ಔಷಧಿಗಳಿಗೆ ಉಪಯೋಗ ಆಗುತ್ತೆ. ಇದು ಜಾಂಡೀಸ್ಗೆ ಮತ್ತು ಶುಗರ್ಗೆ ಇಂಥದಕ್ಕೆಲ್ಲ ತುಂಬಾ ಒಳ್ಳೆಯದು ಈ ತುಂಬೆ ಗಿಡ. ಕೆಲವ್ರಿಗೆ ಬಾಹು ಅನ್ನೋ ಥರ ಆಗುತ್ತೆ ನೋಡಿ, ಮುಖದಲ್ಲಿ ಇಷ್ಟಿಷ್ಟಪ್ಪ ಊದ್ಕೊಳೋದು, ಮುಖದಲ್ಲಿ ಒಂಥರ ಗಂಟು ಥರ ಆಗೋದು, ಈ ಥರ ಎಲ್ಲ ಬರುತ್ತೆ ನೋಡಿ. ಅಂಥ ಸಮಸ್ಯೆಗೆ ಈ ತುಂಬೆ ಎಲೆನ ಸ್ವಲ್ಪ ಎಲೆ ತಗೊಂಡು ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲನೂ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಎರಡನ್ನೂ ಕುಟ್ಟಬೇಕು. ಕುಟ್ಟಿ ಚೆನ್ನಾಗಿ ಪೇಸ್ಟ್ ಥರ ಮಾಡಿಬಿಟ್ಟು ಈ ಬಾಹು ಅಂತ ಆಗಿರುತ್ತೆ ನೋಡಿ, ಗದ್ದೆದಲ್ಲಾಗಿರ್ಬೋದು ಅಥವಾ ಮುಖದಲ್ಲೆಲ್ಲಾದರೂ ಆಗಿರುತ್ತಲ್ಲ, ಅಲ್ಲಿಗೆ ಅದನ್ನು ಹಚ್ತು ಅಂದರೆ ಅದು ಸ್ವಲ್ಪ ಕಡಿಮೆ ಆಗುತ್ತಾ ಬರುತ್ತೆ. ಇನ್ನು ಶೀತ ಶೀತ ಏನು ಮಾಡಿದ್ರೂ ಹೋಗ್ತಾನೆ ಇಲ್ಲ, ಏನು ಮಾಡೋದು ಅಂತ ಅಂಥ ಸಮಸ್ಯೆ ಇದ್ದಾಗ ಈ ತುಂಬೆ ಹೂ ಇರುತ್ತೆ ನೋಡಿ, ಆ ತುಂಬೆ ಹೂವನ್ನ ಸ್ವಲ್ಪ ಕಲೆಕ್ಟ್ ಮಾಡ್ಕೋಬೇಕು. ಆ ತುಂಬೆ ಹೂ ಜೊತೆಗೆ ಸ್ವಲ್ಪ ಜೇನುತುಪ್ಪ, ಆ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ನಾವು ತಿಂಡಿ ತಿನ್ನೋದಕ್ಕಿಂತ ಮುಂಚೆನೇ ಸಹ ಅದನ್ನು ತಿನ್ನಬೇಕು. ಈ ಥರ ಮಾಡೋದ್ರಿಂದ ಎಷ್ಟೇ ನೆಗಡಿ ಶೀತ ಇದ್ರೂ ಸಹ ಕಡಿಮೆ ಆಗುತ್ತೆ. ಇನ್ನು ಈ ಎಲೆ, ತುಂಬೆ ಎಲೆ ಇರುತ್ತಲ್ಲ, ಆ ತುಂಬೆ ಎಲೆನ ತಗೊಂಡು ಬಿಸಿನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಆ ಎಲೆನ ಕುದಿಸ್ಬಿಟ್ಟು ಅದರ ಹಬೆನ ನಾವು ತಗೊಂತು ಅಂದರೆ ಎಂಥದ್ದೇ ಶೀತ ಇರಲಿ ಮತ್ತು ಎಂಥದ್ದೇ ತಲೆನೋವು ಇದ್ರೂ ಸಹ ಕಡಿಮೆ ಆಗುತ್ತೆ. ಈ ತುಂಬೆ ಗಿಡದ ರಸ ಮತ್ತು ಈ ಕಾಳು ಮೆಣಸಿನ ಪೌಡ್ರು ಇದೆರಡನ್ನೂ ಮಿಕ್ಸ್ ಮಾಡಿಬಿಟ್ಟು ತಿಂದರೆ ಎಂಥದ್ದೇ ಜ್ವರ ಇದ್ರೂ ಸಹ ಕಡಿಮೆ ಆಗುತ್ತೆ. ಈ ತುಂಬೆ ಗಿಡ ಇರುತ್ತಲ್ಲ, ಅದನ್ನು ಚೆನ್ನಾಗಿ ಒಣಗಿಸ್ಬಿಟ್ಟು ಅದ್ರ ಪೌಡಿ ಅಂದರೆ ಪೌಡ್ರು ಮಾಡಿಕೊಂಡು ಅದನ್ನು ಸ್ವಲ್ಪ ನೀರಿನಲ್ಲಿ ಕಲಸ್ಬಿಟ್ಟು ಈ ಗಾಯ ಎಲ್ಲ ಆಗಿರುತ್ತೆ, ಒಣಗಿರೋದೇ ಇಲ್ಲ, ಮತ್ತು ತುಂಬ ಎಷ್ಟೇ ಟ್ರೀಟ್ಮೆಂಟ್ ತೊಗೊಂಡ್ರೂ ಅದು ವಾಸಿನೇ ಆಗೋದಿಲ್ಲ, ಅಂಥ ಗಾಯಕ್ಕೆಲ್ಲ ಇದು ತುಂಬಾ ಒಳ್ಳೆಯದು. ಅದನ್ನು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಪೇಸ್ಟ್ ಥರ ಮಾಡಿ ಹಚ್ಚಿತು ಅಂದರೆ ಆ ಗಾಯನೂ ಸಹ ಬೇಗನೆ ಒಣಗೋಗುತ್ತೆ. ಈಗ ತುಂಬ ಜನಕ್ಕೆ ಕಣ್ಣು ತುಂಬಾ ಉರಿ ಬರ್ತಾ ಇರುತ್ತೆ, ಮತ್ತು ಕಣ್ಣಿನ ಸುತ್ತ ಎಲ್ಲ ತುಂಬ ಕಪ್ಪು ಕಲೆ ಎಲ್ಲ ಆಗಿರುತ್ತೆ, ಅಂಥದಕ್ಕೆಲ್ಲ ಇದು ಇದು ತುಂಬಾ ಒಳ್ಳೆಯದು. ಇನ್ನು ಈ ತುಂಬೆ ಗಿಡದ ರಸನ ಸ್ವಲ್ಪ ಚೆನ್ನಾಗಿ ಅದರಿಂದ ರಸ ಎಲ್ಲ ತೆಗೆದ್ಬಿಟ್ಟು ಅದರೊಳಗೆ ಸ್ವಲ್ಪ ನೀರು ಅಥವಾ ಹಾಲು ಏನಾದರೂ ಹಾಕ್ಬಿಟ್ಟು ನಾವು ಮುಖನ ತೊಳಿತು ಅಂದರೆ ಮುಖ ತುಂಬ ಸಾಫ್ಟ್ ಆಗುತ್ತೆ, ಎಂಥದೇ ಕಲೆ ಇದ್ರೂ ಸಹ ಹೋಗುತ್ತೆ. ತುಂಬೆ ಗಿಡದ ಎಲೆಯಿಂದ ನಾವು ಮುಖಕ್ಕೆ ಫೇಸ್ ಪ್ಯಾಕ್ ರೀತಿಯೂ ಸಹ ಹಚ್ಕೋಬೋದು. ಕೆಲವೊಂದು ಸರಿ ನಾವು ಊಟ ಮಾಡಿದಾಗ ಜೀರ್ಣ ಆಗೋದಿಲ್ಲ, ಅಜೀರ್ಣ ಮತ್ತು ಹೊಟ್ಟೆ ಉಬ್ಬರ ಈ ಥರ ಎಲ್ಲ ಸಮಸ್ಯೆಗೂ ಸಹ ತುಂಬಾ ಒಳ್ಳೆಯದು ಈ ತುಂಬೆ ಗಿಡ. ಈ ತುಂಬೆ ಹೂವನ್ನ ಒಂದೆರಡು ಸ್ವಲ್ಪ ತುಂಬೆ ಹೂ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಬಿಟ್ಟು ಈ ಎರಡನ್ನೂ ಚೆನ್ನಾಗೆ ಬಿಸಿನೀರಲ್ಲಿ ಕುದಿಸ್ಬಿಟ್ಟು ನಾವು ಕುಡೀತು ಅಂದರೆ ಇಂಥ ಅಜೀರ್ಣ ಮತ್ತು ಹೊಟ್ಟೆ ಉಬ್ಬರ ಇದ್ಯಾವುದೂ ಇರೋದಿಲ್ಲ, ಕಡಿಮೆ ಆಗುತ್ತೆ. ಈಗ ಸಾಮಾನ್ಯವಾಗಿ ತುಂಬ ಜನಕ್ಕೆ ಮಂಡಿ ನೋವೆಲ್ಲ ಇರುತ್ತೆ ನೋಡಿ, ಮಂಡಿ ನೋವು ಮತ್ತು ಕಾಲು ನೋವು ಇಂಥದಕ್ಕೂ ಸಹ ಉಪಯೋಗ ಬರುತ್ತೆ ಈ ತುಂಬೆ ಗಿಡ. ಈ ತುಂಬೆ ಗಿಡನ ಚೆನ್ನಾಗಿ ನೀರಿನಲ್ಲಿ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಅದು ನೀರನ್ನು ಒಂದು ಬಟ್ಟೆಲಿ ಅದ್ಬಿಟ್ಟು ನೋವು ಎಲ್ಲೆಲ್ಲಿರುತ್ತೆ ನೋಡಿ ಅಲ್ಲಿಗೆ ಬಟ್ಟೆಯಲ್ಲಿ ಆ ನೀರಿಗೆ ಹಚ್ಬಿಟ್ಟು ಆ ಪ್ರೆಸ್ ಮಾಡ್ತು ಅಂದರೆ ಸ್ವಲ್ಪ ನೋವೆಲ್ಲ ಕಡಿಮೆನೂ ಸಹ ಆಗುತ್ತೆ ನೋಡಿ. ನಾನು ಅದು ಸಣ್ಣ ಸಣ್ಣ ಸಸಿಗಳನ್ನೆಲ್ಲ ತೊಗೊಂಬಂದಿದ್ದೀನಿ, ತೊಗೊಬಂದು ನಾನು ಗಾರ್ಡನಲ್ಲಿ ನೆಡ್ತಾ ಇದ್ದೀನಿ. ಈ ಥರ ನಾವು ಮಾಡೋದ್ರಿಂದ ನಮಗೂ ಗಾರ್ಡನಲ್ಲೂ ನಾವು ಆಯುರ್ವೇದ ಸಸ್ಯಗಳನ್ನು ಸಹ ನಾವು ಬೆಳೆಸ್ಕೋಬೋದು. ಏಕೆಂದರೆ ಬರೀ ನಾವು ತರಕಾರಿ ಹೂವು ಇಂಥದ್ದೇ ಬೆಳೆಸ್ತು ಅಂದರೆ ಇಂತಹ ಗಿಡಗಳನ್ನು ಸಹ ನಾವು ಬೆಳೆಸಬೇಕು ಗಾರ್ಡನಲ್ಲಿ.
ಈ ತುಂಬೆ ಹೂವು ಮಾತ್ರ ತುಂಬ ಸ್ವೀಟಾಗಿರುತ್ತೆ, ಅದ್ರ ರಸ ಅಂತೂ ತುಂಬಾ ಚೆನ್ನಾಗಿರುತ್ತೆ ಜೇನುತುಪ್ಪದ ಥರ. ಆದರೆ ಅದು ಎಲೆ ಮಾತ್ರ ತುಂಬಾ ಕಹಿ ಇರುತ್ತೆ. ನನ್ನ ಗಾರ್ಡನಲ್ಲೂ ನಾನು ಕೆಲವೊಂದು ಔಷಧಿ ಗಿಡಗಳನ್ನು ಸಹ ನಾನು ಹಾಕಿದ್ದೀನಿ. ನೋಡಿ, ನಾನು ಮೂರು ಸಸಿನ ತೊಗೊಂಬಂದಿದ್ದೆ, ಮೂರು ಸಸಿನೂ ಹಾಕಿದ್ದೀನಿ ನಾನು ಪಾಟಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.